ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದಲ್ಲಿರುವ ಅಚೀವರ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಆವರಣದಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ, ಕೃಷಿಕ ಅಲಯನ್ಸ್ ಸಂಸ್ಥೆ, ಸುಗರ್ ಸಿಟಿ ಅಲಯನ್ಸ್ ಸಂಸ್ಥೆ ಹಾಗೂ ಅಚೀವರ್ಸ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇವರು ಆಯೋಜಿಸಿದ್ದ ವಿಶ್ವ ಸಂಗೀತ ದಿನಾಚರಣೆ 2025 ಬನ್ನಿ ಹಾಡೋಣ ಎಂಬ ವಿಶೇಷ ಕಾರ್ಯಕ್ರಮವು ಆಯೋಜನೆಗೊಂಡಿತು. ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್ ಮಾತನಾಡಿದ್ದು ಹೀಗಿದೆ.
ಸಂದರ್ಭದಲ್ಲಿ ನಾನು ಪ್ರಾಸ್ತಾವಿಕ ನುಡಿಗಳನ್ನು ಈಗ ಮಾತಾಡ್ತೀನಿ. ಅದೇನು ಅಂತಂದರೆ, 1982ನೇ ಇಸ್ವಿಲಿ ಫ್ರೆಂಚ್ನಲ್ಲಿ ಒಬ್ಬರು ಮಿನಿಸ್ಟರ್ ಇದ್ದರು. ಅವರು ಈ ಒಂದು ಸಂಗೀತ ದಿನಾಚರಣೆಯನ್ನು ಬೀದಿ ಬೀದಿಗಳಲ್ಲಿ ಉತ್ಸವದ ಮೂಲಕ ಹಾಡಿ ನೃತ್ಯವನ್ನು ಮಾಡೋದ್ರ ಮೂಲಕ ಈ ಒಂದು ದಿನಾಚರಣೆಯನ್ನು ಸರ್ಕಾರಿ ಮಟ್ಟದಲ್ಲಿ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡ್ತಾರೆ. ಹಾಗೆ ಆ ಸಂದರ್ಭದಲ್ಲಿ ಏನು ಅಂತಂದರೆ, ಈ ವರ್ಷದ ಜೂನ್ 21 ಸಾರ್ವಜನಿಕರಲ್ಲಿ ಸಂಗೀತವನ್ನು ಆಚರಣೆ ಮಾಡಲಿಕ್ಕೆ ಇಡೀ ಪ್ರಪಂಚದಾದ್ಯಂತ ವಿಶ್ವ ಸಂಗೀತ ದಿನಾಚರಣೆಯನ್ನು ಮಾಡಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ. ಪ್ರಪಂಚದಲ್ಲಿ ಹೇಗೆ ನಡೀತದೋ ನಮ್ಮ ಭಾರತದಲ್ಲೂ ಹಾಗೆ ನಡೀತಾ ಇದೆ. ಅದರ ಜೊತೆಗೆ ನಾವು ನಮ್ಮ ಮಂಡ್ಯದಲ್ಲೂ ಕೂಡ ಸಂಗೀತ ದಿನಾಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇಂಥ ಸಂದರ್ಭದಲ್ಲಿ ಈ ಬಾರಿ ನಾವು ಏನು ಅಂತಂದರೆ, ವಾರ್ಷಿಕ ಸಂಗೀತ ದಿನಾಚರಣೆಗಳು ಪ್ರತಿ ಒಂದು ಹಳ್ಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ನಡಿಬೇಕು ಅನ್ನೋದು ಈ ಒಂದು ಮುಖ್ಯ ಉದ್ದೇಶ ಆಗಿತ್ತು. ಇದ್ರ ಬಗ್ಗೆ ಉದ್ಘಾಟನಾ ನುಡಿಯಲ್ಲಿ ನಮ್ಮ ಹನುಮಂತಣ್ಣನವರು ಇನ್ನೂ ಚೆನ್ನಾಗಿ ನಿಮಗೆ ಹೇಳ್ತಾರೆ. ಆದ್ರಿಂದ ಈ ವಿಶ್ವ ಸಂಗೀತದಲ್ಲಿ ಆಟ ಪಾಠಗಳ ಜೊತೆಗೆ ಸಂಗೀತವೂ ಕೂಡ ಇರಬೇಕು. ಆ ಒಂದು ಕಲೆಯನ್ನು ಕಲಿತು ಸಾರ್ವಜನಿಕವಾಗಿ ಈ ಒಂದು ಸಂಗೀತ ದಿನಾಚರಣೆಯನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ವಿಶ್ವಸಂಸ್ಥೆ 1982ರಿಂದ ಈ ಒಂದು ವಿಶ್ವ ಸಂಗೀತ ದಿನಾಚರಣೆಯನ್ನು ಆಚರಿಸ್ಕೊಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ ಈ ಒಂದು ಸಂಗೀತ ದಿನಾಚರಣೆಯನ್ನು ನಮ್ಮ ಕೆ.ಟಿ. ಹನುಮಂತರವರು, ಈಗ ಏನು ಇಲ್ಲಿ ಇನ್ಸ್ಟ್ರೂಮೆಂಟ್ಗಳನ್ನ ಇಟ್ಟಿದ್ದೀವಿ, ಬೀಗಲ್ಸು, ಡ್ರಮ್ಸು ಎಲ್ಲ ಇಟ್ಟಿದ್ದೀವಿ, ಅದನ್ನು ನುಡಿಸೋದ್ರ ಮೂಲಕ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರು ಉದ್ಘಾಟನೆಯನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ
ವಿಶ್ವ ಸಂಗೀತ ದಿನಾಚರಣೆ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ.ಟಿ. ಹನುಮಂತ್ ಅವರು ಸಂಗೀತ ಪರಿಕರ ನುಡಿಸುವುದರ ಮೂಲಕ ಗಣ್ಯರೊಂದಿಗೆ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಅಲಯನ್ಸ್ ಸಂಸ್ಥೆಯ ಎರಡನೇ ಉಪ ರಾಜ್ಯಪಾಲ ಚಂದ್ರಶೇಖರ್ ಮೋಹನ್ ಸೇರಿದಂತೆ ಹಲವರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಗಾಯಕಿ ವೃಂದಾ ಕಾಮತ್ ಅವರನ್ನು ಅಭಿನಂದಿಸಿದರು. ಶಾಲೆಯ ಪ್ರಾಂಶುಪಾಲೆ ವಿದ್ಯಾಶ್ರೀ, ಕೃಷಿಕ ಅಲಯನ್ಸ್ ಸಂಸ್ಥೆಯ ಅಧ್ಯಕ್ಷ ಎ.ಆರ್. ಕುಮಾರ್ ಸೇರಿದಂತೆ ಉದಯೋನ್ಮುಖ ಗಾಯಕರು ಹಾಜರಿದ್ದರು. ವಿಶ್ವ ಸಂಗೀತ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷರಾದ ಕೆ.ಟಿ. ಹನುಮಂತು ಅವರು ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ದಿನಗಳನ್ನು ಕೂಡ ಆಚರಣೆ ಮಾಡ್ತಾ ಇದ್ವಿ. ವಿಶ್ವ ಯೋಗ ದಿನ, ವಿಶ್ವ ಸಂಗೀತ ದಿನ ಅಲ್ವಾ? ನೋಡಿ, ಅದೇ ನಿಮ್ ಯೋಗ.
ಹಾಗಾಗಿ ಇವತ್ತು ವೇದಿಕೆಯಲ್ಲಿ ಹಾಡುಗಳನ್ನ ಕೇಳಲಿಕ್ಕೆ ಬಹಳ ಕಾತುರರಾಗಿದ್ದೀರಿ. ಹಾಗಾಗಿ ಇವತ್ತು ಸಂಗೀತ ದಿನದ ಉದ್ದೇಶ ಎಲ್ಲವನ್ನು ಕೂಡ ಡೇವಿಡ್ ವಿಶದವಾಗಿ ನಿಮ್ಗೆ ಹೇಳಿದ್ದಾನೆ ವಿವರವಾಗಿ. ಸಂಗೀತ ಅಂತಂದ್ರೆ ಒಂದೆರಡು ನಿಮಿಷ ಮಕ್ಕಳ ಗಲಾಟೆ ಮಾಡಿದ್ರೆ ಜಾಸ್ತಿ ಮಾತಾಡ್ತೀನಿ, ನೀವು ಗಲಾಟೆ ಮಾಡಿದ್ರೆ ಮಾಡದೇ ಇದ್ರೆ ಕಮ್ಮಿ ಮಾತಾಡ್ತೀನಿ, ಸರಿನಾ? ಓಕೆನಾ? ಈ ಸಂಗೀತಕ್ಕೆ ಜಾತಿ ಮತ ಭೇದ ಯಾವುದೇ ಇಲ್ಲದ ಒಂದಂತ ಕಲೆ ಇದು ಸಂಗೀತ ಕಲೆ. ಈ ಸಂಗೀತ ಕಲೆಗೆ ನಮ್ಮ ಭಾರತದಲ್ಲಿ ಸುಮಾರು 3000 ವರ್ಷಗಳ ಇತಿಹಾಸ ಇದೆ ಅಲ್ವಾ? ಸಂಗೀತ ಅಂತಂದ್ರೆ ಯಾರಿಗಿಷ್ಟ ಇಲ್ಲ ಮಕ್ಕಳ ಅಲ್ವಾ? ಎಲ್ಲರೂ ಕೂಡ ಆಸ್ವಾದಿಸುವಂಥದ್ದು. ಈ ಜಗತ್ತಿನಲ್ಲಿ ಹುಟ್ಟಿದಂತ ಪ್ರತಿಯೊಂದು ಜೀವಿಗೂ ಕೂಡ ಈ ಪ್ರತಿ ಸಸ್ಯ ಇದೆಯಲ್ಲ ಅದಕ್ಕೂ ಕೂಡ ಸಂಗೀತ ಅಂದ್ರೆ ಇಷ್ಟ. ಸಂಗೀತವನ್ನು ಕೇಳ್ತಾ ಕೇಳ್ತಾ ಅದು ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಪ್ರಾಣಿ ಪಕ್ಷಿಗಳು ನೀವು ತಗೊಳ್ಳಿ ಈಗ ಮಕ್ಕಳ, ಹಾವಿಗೆ ಒಂದು ಪುಂಗಿ ಊದಿದ್ರೆ ಅದು ಯಾವ ರೀತಿ ಇದಾಗುತ್ತೆ ನೋಡಿ. ಆ ಸಂಗೀತಕ್ಕೆ ಎಲ್ಲರೂ ಕೂಡ ಈ ಪ್ರಾಣಿ ಪಕ್ಷಿ ಮನುಷ್ಯ ಸಸ್ಯ ಎಲ್ಲವೂ ಕೂಡ ಮಾರು ಹೋಗ್ತಾರೆ. ಆ ಸಂಗೀತಕ್ಕೆ ಇರ್ತಕ್ಕಂಥದ್ದು ಅಂತ ಅದ್ಭುತವಾದ ಶಕ್ತಿ. ಹಾಗಾಗಿ ಈ ಒಂದು ಸಂಗೀತ ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಮ್ಮ ಡೇವಿಡ್ ಹೇಳಿದಾಗೆ ಫ್ರೆಂಚ್ನಲ್ಲಿ ಆ ಒಂದು ಮಾಜಿ ಸಚಿವರು ಮತ್ತೆ ಇನ್ನೊಬ್ರು ರೇಡಿಯೋ ಜಾಕಿ ಅವರಿಬ್ಬರ ಪ್ರಯತ್ನದ ಫಲವಾಗಿ ಇದು 1982ನೇ ಇಸ್ವಿಯಿಂದ ನಿರಂತರವಾಗಿ ಇಲ್ಲಿವರೆಗೂ ಕೂಡ ಈ ಒಂದು ಸಂಗೀತ ದಿನ ಆಚರಣೆ ಆಗ್ತಾ ಇದೆ. ಇಡೀ ವಿಶ್ವದಾದ್ಯಂತ ಸುಮಾರು 124ಕ್ಕೂ ಹೆಚ್ಚು ದೇಶಗಳು ಇವತ್ತು ಈ ಸಂಗೀತ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಈ ಸಂಗೀತ ದಿನದ ಜೊತೆಗೆ ಈ ಯೋಗ ದಿನ ಬಂದ್ಬಿಟ್ಟಿದೆ. ಹಾಗಾಗಿ ಯೋಗ ದಿನದ ಒಂದು ಇದರಲ್ಲಿ ಭರಾಟೆನಲ್ಲಿ ನಮ್ಮ ವಿಶ್ವ ಸಂಗೀತ ದಿನ ಎಲ್ಲೋ ಕಳೆದು ಹೋಗ್ತಾ ಇದೆ ಅಂತೇಳಿ ನಾನಾದ್ರೂ ಭಾವಿಸ್ತೀನಿ. ಹಾಗಾಗಿ ನಮ್ದು ಒಂದು ಪ್ರಯತ್ನ ವಿಶ್ವ ಸಂಗೀತ ದಿನವನ್ನು ಇವತ್ತು ಆಚರಣೆ ಮಾಡಲೇಬೇಕು ಅಂತೇಳಿ ಇವತ್ತು ನಮ್ಮ ಎರಡೂ ಸಂಸ್ಥೆಗಳ ಆಶ್ರಯದಲ್ಲಿ ಇಲ್ಲಿ ನಿಮ್ಮ ಒಂದು ಅಚೀವರ್ಸ್ ಸಂಸ್ಥೆಯಲ್ಲಿ ನಾವು ಇದನ್ನು ಮಾಡ್ಕೊಂಡಿದ್ದೀವಿ. ಈಗ ನಿಮ್ಗೆಲ್ಲ ಗೊತ್ತಿದೆ, ಈಗ ಟ್ಯಾನ್ಸನ್ ಅಂತೇಳಿ ಈ ಒಂದು ಸಂಗೀತದ ಭಾರತೀಯ ಶಾಸ್ತ್ರೀಯ ಸಂಗೀತದ ಪಿತಾಮಹ ಟ್ಯಾನ್ಸನ್ ಅಂತೇಳಿ ಕರೀತಾರೆ. ಅವರು ಈ ಭಾರತೀಯ ಶಾಸ್ತ್ರೀಯ ಸಂಗೀತವನ್ನು ಹುಟ್ಟಾಕ್ತಾರೆ. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಪಿತಾಮಹ ಯಾರು ಗೊತ್ತಾ ಮಕ್ಕಳ ನಿಮ್ಗೆ? ಪುರಂದರದಾಸರು. ಪುರಂದರದಾಸರು ನಮ್ಮ ಕರ್ನಾಟಕ ಸಂಗೀತದ ಪಿತಾಮಹರು. ಬಹಳಷ್ಟು ಜನ ಸಂಗೀತಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಕೂಡ ನಾವು ಸಂಗೀತಕ್ಕೆ ಕೊಡುಗೆ ನೀಡಿದಂಥ ಎಲ್ಲ ಮನಸ್ಸುಗಳನ್ನು ಕೂಡ ನಾವು ಇವತ್ತು ಸ್ಮರಿಸಿಕೊಂಡು ಈ ಒಂದು ವಿಶ್ವ ಸಂಗೀತ ದಿನ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾನು ನನ್ನ ಮಾತಿಗೆ ಈಗ ಇನ್ನೂ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಈ ಯೋಗ ಇದು ಸಂಗೀತ ದಿನದ ಹಿನ್ನೆಲೆಯೆಲ್ಲನೂ ಕೂಡ ನಮ್ಮ ಡೇವಿಡ್ ಸಾಕಷ್ಟು ಹೇಳಿದ್ದಾನೆ. ಹಾಗಾಗಿ ನಾನು ಮತ್ತೆ ಮತ್ತೆ ಅದನ್ನೇ ಹೇಳಲಿಕ್ಕೆ ಹೋಗೋದಿಲ್ಲ, ನಿಮ್ಮ ಸಮಯನ ವ್ಯರ್ಥ ಮಾಡ್ಲಿಕ್ಕೆ ನಾವು ಹೋಗೋದಿಲ್ಲ. ಹಾಗಾಗಿ ಇವತ್ತು ಎಲ್ಲರೂ ಕೂಡ ಸಂಗೀತ ಬರೀ ಹಾಡೋರೆಲ್ಲ ಅದನ್ನ ಕೇಳೋರು ಇರ್ಬೇಕು ಅಲ್ವಾ? ಸಂಗೀತಕ್ಕೆ ಹಾಡೋರು ಕೇಳೋರಿದ್ರೆ ಸಂಗೀತ ಅಷ್ಟೇ. ಹಾಗಾಗಿ ನೀವೆಲ್ಲರೂ ಕೂಡ ಅದ್ರ ಜೊತೆಗೆ ಈ ಸಂಗೀತದಲ್ಲಿ ಜಗತ್ತಿನ ಎಲ್ಲ ನೋವುಗಳನ್ನ ಮರೆಸುವಂತ ಶಕ್ತಿ ಸಂಗೀತಕ್ಕಿದೆ ಅಂತ ಹೇಳ್ತಾರೆ. ಈಗ ನೋಡಿ, ಉದಾಹರಣೆಗೆ ಹಸುಗಳು ಆ ಹಾಲನ್ನು ಕರೆಯುವಾಗ ಅದಕ್ಕೆ ಒಂದು ಸಂಗೀತವನ್ನ ಹಾಕಿ ಹಾಲು ಕರೆದ್ರೆ ಹೆಚ್ಚು ಹಾಲು ಕೊಡ್ತವೆ ಅಂತಾರೆ.
ಹಸುಗಳು ಎಲ್ಲ ಪ್ರಯತ್ನ ಮಾಡಿಬೇಕಾ ನಿಮ್ಮ ಮನೆಯಲ್ಲಿ ನೀವು. ಸಂಗೀತಕ್ಕೆ ಒಂದು ಭಾಷೆ ಸಂಗೀತ ಅಂತಕ್ಕಂಥದ್ದು ಅಲ್ವಾ? ಇದು ಹೃದಯದಿಂದ ಬರ್ತಕ್ಕಂಥದ್ದು ಸಂಗೀತ. ಹಾಗಾಗಿ ತಾವೆಲ್ಲರೂ ಕೂಡ ಸಂಗೀತವನ್ನ ಹಾಡಿ, ಇಲ್ಲಾಂದ್ರೆ ಕೊನೆ ಪಕ್ಷ ಕೇಳಿಸ್ಕೊಳ್ಳುವಂತ ಕೆಲಸ ನಾನು ಕೂಡ ಮಾಡಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಆಯೋಜನೆ ಮಾಡಲಿಕ್ಕೆ ಕಾರಣ.